ಬೈ ಎಲೆಕ್ಷನ್ ಎಲೆಕ್ಷನ್ ವಿನ್ನಿಂಗು ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ. ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir, thank you. By election election winning ನಮ್ಮ ಕಾಂಗ್ರೆಸ್ಗೆ ಭದ್ರಕೋಟೆ ಅಂತ ಪ್ರೂವ್ ಮಾಡಿದೆ.
ಜನರ ಪರವಾಗಿ ನಿಲ್ತೀವಿ, ಮತ್ತೊಮ್ಮೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಭರವಸೆ ಇದೆ.
ಸರ್, ಬಿಜೆಪಿಯವರು ಮೂಡ ಹಗರಣ, ವಕ್ಫ್ ಹಗರಣ ಇಟ್ಕೊಂಡು ವಿಚಾರ ಮಾಡ್ತಾರೆ, ಅಭಿವೃದ್ಧಿ ಪರ ಚರ್ಚೆಗಳಾಗ್ತಾ ಇಲ್ಲ.
ಆ, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ sir. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.